ಮೊನ್ನೆ ನಡೆದ ಬೊಂಬಲವಾಡ ಗ್ರಾಮದಲ್ಲಿ ಕಾಂಗ್ರೆಸ್ಗಳಿಂದ ಅಪಪ್ರಚಾರ ಕುರಿತು BJP ಆಫೀಸ್ನಲ್ಲಿ ಅಂದರೆ ಚಿಕ್ಕೋಡಿಯಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ದು, BJP ಅಭ್ಯರ್ಥಿ ಅಣ್ಣಾಸಾಹೇಬ್ ವಿರುದ್ಧ ಅಪಪ್ರಚಾರದ ಆರೋಪ ಗ್ರಾಮಸ್ಥರಿಂದ ಘೇರಾವ್ ಕಾರ್ಯ ನಡೆಯಿತು. ಇನ್ನು 5 ಜನ congress ಕಾರ್ಯಕರ್ತರಿಂದ ಜೊಲ್ಲೆ ವಿರುದ್ಧ ಅಪಪ್ರಚಾರದ ಆರೋಪ ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ಬಂಬಲವಾಡ ಗ್ರಾಮದಲ್ಲಿ ನಡೆದ ಘಟನಾ ಸ್ಥಳಕ್ಕೆ ಚಿಕ್ಕೋಡಿ ಪೊಲೀಸರು ವಿಸಿಟ್ ಅನ್ನು ಕೊಟ್ಟು ಪ್ರಕರಣ ಕೈಗೊಳ್ಳಲಾಗಿತ್ತು. ಇನ್ನು ಇದೇ ಗ್ರಾಮದಲ್ಲಿ ಈ ಕೃತ್ಯ ನಡೆದಿತ್ತು. ಬಿಹಾರ ಮೂಲದಿಂದ ಬಂದಿದ್ದ ಐವರಿಂದ ಅಪಪ್ರಚಾರದ ಆರೋಪದಡಿ ಕೇಸ್ ದಾಖಲು ಮಾಡಲಾಗಿತ್ತು. ಭಾರತ ನ್ಯೂಸ್ನ ಮೀಡಿಯಾ ಹೌಸ್ ರಿಸಲ್ಟ್ ಹೊರಬಂದಿದೆ ಎಂದು ಪೋಸ್ಟ್ ಪತ್ರದಲ್ಲಿ ಬರೆದಿತ್ತು. 3 ಲಕ್ಷಕ್ಕಿಂತ ಹೆಚ್ಚಿನ ಮತಗಳಿಂದ ಗೆಲ್ಲುವ ಅಭ್ಯರ್ಥಿ priyanakajarakiholi, ಪರಾಭವಗೊಂಡಿರುವ ಅಭ್ಯರ್ಥಿ annasahebjolle ಎಂದು ಬರೆದು ಅಪಪ್ರಚಾರವನ್ನು ಮಾಡಲಾಗುತ್ತಿತ್ತು. ಟಪಾಲ್ ಮೂಲಕ ಮನೆ ಮನೆಗೆ ಹಂಚುತ್ತಿದ್ದ ಐವರ ತಂಡ ಇಬ್ಬರು ಯುವತಿಯರು, ಮೂವರು ಯುವಕರಿಂದ ಮನೆಗಳಿಗೆ ಟಪಾಲ್ ಕಾರ್ಡ್ ಹಂಚಿಕೆ ಮಾಡುತ್ತಿದ್ದರು. ಈ ವೇಳೆ ಹಿಡಿದು BJP ಕಾರ್ಯಕರ್ತರಿಂದ ಗಲಾಟೆ ನಡೆಸಿ ಸದ್ಯ ಪೊಲೀಸ್ ಠಾಣೆಯಲ್ಲಿರುವ ಐವರು priyanakajarakiholi ಹಣ ಖರ್ಚು ಮಾಡಿ ಅಪಪ್ರಚಾರ ಮಾಡ್ತಿದ್ದಾರೆ, congress ಕಾರ್ಯಕರ್ತರ ಕುತಂತ್ರ ಎಂದು BJP ಆರೋಪ ಮಾಡಿದೆ. congress ಸೋಲುವ ಭೀತಿಯಿಂದ ಕಾರ್ಡ್ ಹಂಚಿ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಆರೋಪ ಮಾಡಲಾಗಿದೆ.
ಸಂಘಟನೆಯೊಂದಿಗೆ ಮಾತನಾಡಿದ್ದೇನೆ. ಸಮಾಜದ ಎಲ್ಲ ಸ್ತರದ ಮತದಾರ ಬಂಧುಗಳ ಜೊತೆಗೆ ಸಂಪರ್ಕ ಮಾಡುವ ಜೊತೆಗೆ ಅಲ್ಲಲ್ಲಿ ಸಾರ್ವಜನಿಕ ಸಭೆಗಳಲ್ಲಿ ಕೂಡ ನಾನು ಭಾಗವಹಿಸಿದ್ದೇನೆ. ಇವತ್ತು ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ನಾವೆಲ್ಲರೂ ತಂಡವಾಗಿ ಕೆಲಸ ಮಾಡಿದಾಗ ಅಣ್ಣಾ ಸಾಹೇಬ್ ಜೊಲ್ಲೆಯವರ ಬಗ್ಗೆ, ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ, ಅಣ್ಣಾ ಸಾಹೇಬ್ ಜೊಲ್ಲೆಯವರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಪ್ರತಿಯೊಬ್ಬ ಮತದಾರನಿಗೂ ಕೂಡ ಕಣ್ಣಿಗೆ ರಾಚುವಷ್ಟು ಕಾರ್ಯಕ್ರಮಗಳು ಅವರ ವೈಯಕ್ತಿಕವಾಗಿ ಸಂಸ್ಥೆ ಮುಖಾಂತರ, ಜೊಲ್ಲೆ ಸಮೂಹ ಸಂಸ್ಥೆಗಳ ಮುಖಾಂತರ, ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ.
Bureau report Raju Munde, bharthvaibhav news, Chikkodi.
Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.